ಫೆಬ್ರವರಿ ಒಂದರಂದು ನಡೆಯಲಿರುವಂತಹ ಚಿಮುಲ್ ಚುನಾವಣೆಯ ಬಗ್ಗೆ ಕ್ಷೇತ್ರದಲ್ಲಿ ಜಿದ್ದಾಜಿದ್ದಿ ಆರಂಭ ಆಗಿದೆ. ಹಾಲಿ ಮತ್ತು ಮಾಜಿ ಶಾಸಕರ ನಡುವೆ ಗುದ್ದಾಟಕ್ಕೆ ಕಾರಣ ಆಗಿದೆ. ಗೌರಿಬಿದನೂರು ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಎನ್ಎಚ್ ಶಿವಶಂಕರ ರೆಡ್ಡಿ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು. ಚಿಕ್ಕಬಳ್ಳಾಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಚಿಮುಲ್ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡೋದಕ್ಕೆ ಗುಡಿಬಂಡೆ ಗೌರಿಬಿದನೂರು ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ವತಿಯಿಂದ ದಿನೇಶ್ ಮಂಡಿಕಲ್ ಅಧಿಕೃತವಾಗಿ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ. ತೊಂಡೆಬಾವಿ ಮಂಚೇನಹಳ್ಳಿ ಕ್ಷೇತ್ರದಿಂದ ನಾಗರಾಜು ಅಧಿಕೃತ ಅಭ್ಯರ್ಥಿ ಅಂತ ಹೇಳಿ ಘೋಷಣೆಯನ್ನ ಮಾಡಲಾಗಿದೆ ಅಂತ ತಿಳಿಸಿದರು. ಇನ್ನು ಚಿಮುಲ್ ಚುನಾವಣೆ ವಿಚಾರವಾಗಿ ಎನ್ಎಚ್ ಶಿವಶಂಕರ ರೆಡ್ಡಿ ಅವರು ಮಾತನಾಡಿ, ನಮ್ಮ ಅಭ್ಯರ್ಥಿಗಳನ್ನು ಹೈಜಾಕ್ ಮಾಡುವಂಥದ್ದು ರಾಜಕಾರಣ ಸಿಕ್ಕಾಪಟ್ಟೆ ಹದಗೆಟ್ಟು ಹೋಗಿದೆ. ಚಿಕ್ಕಬಳ್ಳಾಪುರದ ಎಂಪಿ ಸುಧಾಕರ್ ಅವರು ಸ್ಥಳೀಯವಾಗಿ ಶಾಸಕರೊಂದಿಗೆ ಸೇರಿಕೊಂಡಿದ್ದಾರೆ. ಇವರ ಚಟುವಟಿಕೆಗಳೆಲ್ಲವೂ ಕೂಡ ಬಿಜೆಪಿಯವರ ಜೊತೆಗಷ್ಟೇ, ಕಾಂಗ್ರೆಸ್ನಿಂದ ಹೋದವರಿಗೆ ಯಾವುದೇ ಪದವಿಗಳನ್ನು ಕೊಟ್ಟಿಲ್ಲ ಅಂತಲೂ ಕೂಡ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಕೇಶವರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವೇಣು, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ್, ಹೊಸೂರು ಕಾಂಗ್ರೆಸ್ ಕಾರ್ಯಕರ್ತರು ಹಾಗೆ ಮುಖಂಡರು ಭಾಗಿಯಾಗಿದ್ದರು. ಸುದ್ದಿ ನರೇಶ್ ಬಾಬು, ಗೌರಿಬಿದನೂರು ವರದಿಗಾರರು, ಜನಸುದ್ದಿ ನ್ಯೂಸ್.
ಹಾಲು, ಆಲ್ಕೋಹಾಲು, ಬಿಸ್ನೆಸ್ ಗಿರಾಕಿ.
ಹೆಂಡ ಮಾರೋದು ಗೊತ್ತು, ಹೆಂಡ ಮಾರೋದು ಗೊತ್ತು.
ಆ? ಹಾ, ಅಲ್ಲ, ಈ ಕಡೆ ಇವರು.
ಈ ಕ್ಯಾಂಡಿಡೇಟ್ ಇಲ್ಲ. ಯಾರೋ ಸರ್, ಇವ್ರ ಇವರು ನಿಂತಿರೋ ಕಡೆ ಹೆಂಡ ಮಾರೋದು ಗೊತ್ತವ್ರಿಗೆ, ಇವ್ರಿಬ್ಬರಂಗೆ ಹಾಲು ಕರಿಯೋದು ಗೊತ್ತಿಲ್ಲ.
ಹ್ಮ್. ಈ ಕಡೆ ಹೆಂಡ ಮಾರೋರು, ಈ ಕಡೆ.
ಅವರು ಅಷ್ಟೇ ಅಲ್ಲ.
ಹಾಕಿ ಪ್ರತಿ ದಿವಸ ಹಾಲು ಹಿಂಡಿ ಹಾಲು ಹಾಕಿ ನಾನೇ ಎತ್ಕೊಂಡು ಡೈರಿಗೆ ಹಾಕಿ ನಾನು ಡೆಲಿಗೇಟ್ ಆಗಿದ್ದೀನಿ, ಪ್ರೆಸಿಡೆಂಟ್ ಆಗಿದ್ದೀನಿ. ಇವತ್ತು ನಾನು ಬೇರೆಯವ್ರ ಹಾಲು ಪರ್ಚೇಸ್ ಮಾಡಿ ಹಾಕ್ಸಿರೋಂಥ ಕ್ಯಾಂಡಿಡೇಟ್ ಅಂತೂ ಅಲ್ಲಲ್ಲ. ನಮ್ಮ ವಿರೋಧಿಗಳು ಆ ಥರ ಏನು ಬೇರೆಯವ್ರು ಪರ್ಚೇಸ್ ಮಾಡಿ ಹಾಕಿ ಹಾಕಿರೋರು ಅವರು. ದಯವಿಟ್ಟು ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಡೆಲಿಗೇಟ್ಸು ಮತ್ತು ಅಧ್ಯಕ್ಷರುಗಳು ನನಗೆ ಓಟ್ ಹಾಕಿ ಗೆಲ್ಲಿಸ್ಬೇಕಂತ ಕೇಳ್ಕೊತೀನಿ. ಅಣ್ಣ ಅವ್ರ ಮಾರ್ಗದರ್ಶನದಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಅವ್ರ ಮಾರ್ಗದರ್ಶನದಲ್ಲಿ ಇಲ್ಲಿ ಏನೇನು ತರಬೇಕು, ನಮ್ಮ ಗೌರಿಬಿದನೂರು ಕ್ಷೇತ್ರಕ್ಕೆ ಏನೇನು ತರಬೇಕು ಎಲ್ಲನೂ ನಾವು ಅಲ್ಲಿ ಫೈಟ್ ಮಾಡಿ ತಗೊಂಡು ಬಂದು ಕೊಡೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀವಿ.
ಚುನಾವಣೆಯಲ್ಲಿ ನಮ್ಮಿಬ್ಬರು ಅಭ್ಯರ್ಥಿಗಳು ದೇವರ ದಯೆಯಿಂದ ಗೆಲ್ತಾರೆ. ಗೆದ್ದ ಮೇಲೆ ನಿಮಗೆಲ್ಲ ಒಂದು ಟೂರ್, ಎಲ್ಲರೂ ಒಂದ್ ಕಡೆ ನೀವು ಹೇಳಿದ್ರೆ ಟೂರ್ ಕೂಡ ನಿಮ್ಗೆ ಒಳ್ಳೆ ಪವಿತ್ರ ಸ್ಥಳಗಳಿಗೆ ಕಳ್ಸ್ಕೊಡ್ತೀವಿ.